ನಮಸ್ಕಾರ, Super Guru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಿಗ್ ಬಾಸ್ಗೆ ಬಂದಂತ ಮೈಸೂರಿನ ಹುಡುಗ ಯಾರು ಅನ್ನುವಂತ ಕುತೂಹಲ ಇದೀಗ ಎಲ್ಲರಲ್ಲೂ ಕೂಡ ಮೂಡಿರುವಂತದ್ದು. Suraj Singh ಅವರು ಯಾರು, ಅವರ ಹಿನ್ನೆಲೆ ಏನು, ಅವರ ವಯಸ್ಸೆಷ್ಟು, ಅವ್ರಿಗೇನಾದ್ರೂ ಮದುವೆ ಆಗಿದ್ಯಾ, ಗರ್ಲ್ ಫ್ರೆಂಡ್ ಇದೆಯಾ, ಹೀಗೆ ಹತ್ತು ಹಲವು ಪ್ರಶ್ನೆ ಇದೀಗ ಬಿಗ್ ಬಾಸ್ ಅಷ್ಟೇ ಅಲ್ಲ, ಕರ್ನಾಟಕದ ಕ್ರಶ್ ಆಗಿರುವಂತಹ Suraj Singh ಬಗ್ಗೆ ಸಾಕಷ್ಟು ಜನ ಕೇಳಿದ್ದೂ ಕೂಡ ಇದೆ. ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತೀವಿ. ವಿಡಿಯೋವನ್ನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಜೊತೆಗೆ ನಮ್ಮ Super Guru ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Suraj Singh ಮೈಸೂರಿನ ಹುಡುಗ, I T ಉದ್ಯೋಗಿಯಾಗಿರುವಂತಹ Suraj ಫಿಟ್ನೆಸ್ ಫ್ರೀಕ್, ಮಾಡೆಲ್ ಕೂಡ ಆಗಿದ್ದಾರೆ. ಇವರು ಉನ್ನತ ಶಿಕ್ಷಣಕ್ಕಾಗಿ ಕೆನಡಾಕ್ ಹೋಗಿ ಬಂದಿದ್ರು. ನಾನು ನೋಡೋಕೆ ಸಾಫ್ಟ್ ಅನ್ನಿಸ್ಬೋದು, ಆದ್ರೆ ನಾನು ಮಿರರ್ ತರ ಚೆನ್ನಾಗಿರುವವ್ರ ಜೊತೆ ಚೆನ್ನಾಗಿರ್ತೀನಿ, ಕೆಟ್ಟವರು ಅಂತಂದ್ರೆ ನಾನು ಕೂಡ ಕೆಟ್ಟವರಾಗ್ತೀನಿ ಅಂತ ಹೇಳಿದ್ದಾರೆ. ಬಿಗ್ ಬಾಸ್ Kannada ಸೀಸನ್ ಹನ್ನೆರಡು ಮೂರು ವಾರ ಕಳೆದ ನಂತರ ಕಾವೇರಿದೆ. ಮೂವರು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ. ಮೂವರು ಬಿಗ್ ಬಾಸ್ ಮನೆಯಿಂದ ಆಚೆ ಕೂಡ ಅಂದ್ರೆ ಎಲಿಮಿನೇಟ್ ಕೂಡ ಆಗಿದ್ದಾರೆ. ಇಡೀ ಮನೆಯ ಚಿತ್ರಣವೇ ಇದೀಗ ಬದಲಾಗಿದೆ. ಮೊದಲ ಮೂರು ವಾರ ದೊಡ್ಡ ಮನೆಯೊಳಗೆ ಹೆಣ್ಣು ಮಕ್ಕಳೇ ಪಾರುಪತ್ಯ ಮೆರೆದಿದ್ರು. ಮುಖ್ಯವಾಗಿ ashwini gowda ಹಾಗೆ jhanvi ಬಿಗ್ ಬಾಸ್ ನಲ್ಲಿ ತಮ್ಮದೇ ಅಧಿಕಾರ ಅನ್ನುವಂತೆ ನಡ್ಕೊಳ್ತಾ ಇದ್ರು. ಇದೀಗ ಇಷ್ಟು ದಿನ ಆರ್ಭಟಿಸ್ತಿದ್ದಂತ ಸ್ಪರ್ಧಿಗಳನ್ನ ಮಟ್ಟ ಹಾಕೋದಕ್ಕೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಕಾಲಿಟ್ಟಿದ್ದಾರೆ. ರಘು ಆಗಿರ್ಬೋದು ಅಥವಾ ರಿಷಾ ಆಗಿರ್ಬೋದು ಅಥವಾ suraj ಆಗಿರ್ಬೋದು. ಮೊದಲ ಸ್ಪರ್ಧಿಯಾಗಿ ಬಂದಂತಹ ರಘು ಹೋದ ಕೂಡಲೇ ಮನೆಯವರ ಚಳಿ ಬಿಡಿಸಿದ್ದಾರೆ. ಬೆಳ್ಳಂಬೆಳಗ್ಗೆ ಅಶ್ವಿನಿ ಹಾಗೆ jhanvi ಜೊತೆ ಜಗಳ ಕಿಳಿದಿದ್ರು. ಇವರ ಜೊತೆಗೆ ರಿಷಾ ಗೌಡ ಹಾಗೆ suraj Singh ಕೂಡ ದೊಡ್ಡ ಮನೆಯೊಳಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ ಎಂಟ್ರಿ ಕೊಟ್ಟಿದ್ದಾರೆ. ರಿಷಾ kannada ದ ಕೆಲವು ಸಿನಿಮಾಗಳಲ್ಲಿ ನಟಿಸಿರುವಂತ ನಟಿ. ಇವರು ಕ್ರೀಡಾಪಟು ಕೂಡ ಹೌದು. ದೊಡ್ಡ ಕ್ರೀಡಾಪಟು ಆಗಬೇಕು ಅನ್ನುವಂತ ಕನಸು ಇವರಿಗಿತ್ತಂತೆ. ಆದ್ರೆ ವಿಧಿ ಅವರನ್ನ ಮನೋರಂಜನಾ ಲೋಕಕ್ಕೆ ಕರ್ಕೊಂಡು ಬಂದಿದೆ. ಇನ್ನು suraj Singh ಬಗ್ಗೆ ಹೇಳಲೇಬೇಕು. ಈತ ಮೈಸೂರಿನ ಹುಡುಗ, I T ಉದ್ಯೋಗಿ ಕೂಡ ಹೌದು, ಅಷ್ಟೇ ಅಲ್ಲ ಫಿಟ್ನೆಸ್ ಫ್ರೀಕ್ ಕೂಡ ಹೌದು, ಮಾಡೆಲ್ ಕೂಡ ಹೌದು. ಸಾಕಷ್ಟು ರೀಲ್ಸ್ ಗಳನ್ನ ಈತ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಇವರ ಬಟ್ಟೆ ಆಗಿರ್ಬೋದು, ಇವರ ಸ್ಟೈಲ್ ಆಗಿರ್ಬೋದು, ಇವರ ಲುಕ್ಗೆ ಸಾಕಷ್ಟು ಫಾಲೋವರ್ಸ್ ಕೂಡ ಇದ್ದಾರೆ. ಎಸ್ಪೆಷಲಿ ಹೆಣ್ಣು ಮಕ್ಕಳು ಅಂತಾನೆ ಹೇಳ್ಬೋದು. ಇವರು ಉನ್ನತ ಶಿಕ್ಷಣಕ್ಕಾಗಿ ಕೆನಡಾಕ್ ಹೋಗಿ ಬಂದಿದ್ದಾರೆ. ನಾನು ವಿದೇಶದಿಂದ ವಾಪಸ್ ಬರೋದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನ ಕೂಡ ಹೇಳಿದ್ದಾರೆ. ನನ್ನ ಅಕ್ಕನಿಗೆ ಮದುವೆಯಾಯ್ತು, ನನ್ನ ತಾಯಿ ಒಬ್ಬರೇ ಇರ್ತಾರೆ, ಹಾಗಾಗಿ ಅವರನ್ನ ನೋಡ್ಕೊಳ್ಬೇಕಾದಂತಹ ಜವಾಬ್ದಾರಿ ನಂದು. ಈ ಸಮಯದಲ್ಲಿ ನಾನು ಅವರ ಜೊತೆಗೆ ಇರಬೇಕು. ನನ್ನನ್ನ ತುಂಬಾ ಕಷ್ಟಪಟ್ಟು ಸಾಕಿದ್ದಾರೆ ನಮ್ಮಮ್ಮ ಅಂತ ಹೇಳ್ಕೊಂಡಿದ್ದಾರೆ. ಇವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಅಷ್ಟೆಲ್ಲ ಕೆನಡಾದಲ್ಲಿ ಶಿಕ್ಷಣಕ್ಕೆ ಅಂತ ಹೋದಾಗ ಅಲ್ಲಿ ಶೆಫ್ ಆಗಿ ಕೂಡ ಕೆಲಸ ಮಾಡಿದ್ರಂತೆ. ನಾನು ನೋಡೋಕೆ ಸಾಫ್ಟ್ ಅನ್ನಿಸ್ಬೋದು, ಆದ್ರೆ ನಾನು ಮಿರರ್ ತರ ಚೆನ್ನಾಗಿರೋರ್ ಜೊತೆ ಚೆನ್ನಾಗೇ ಇರ್ತೀನಿ, ಆದ್ರೆ ಕೆಟ್ಟದಾಗಿ ಇದ್ರೆ ಕೆಟ್ಟದಾಗಿ ನಾನು ಮಾಡ್ತೀನಿ. ಸೊ ಮಾಡೆಲ್ ಕೂಡ ಆಗಿರುವಂತ ಇವರು ಇನ್ನು ಸಿಂಗಲ್. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸ್ಟೈಲಿಶ್, ಆಗಾಗ ಅನೇಕ ಫೋಟೋಗಳನ್ನ ಹಂಚ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ಅಂದ್ರೆ ಮಲ್ಲಮ್ಮ, Rakshita shetty ಹೊರತುಪಡಿಸಿ ಈಗ ಬಿಗ್ ಬಾಸ್ ಮನೆಯಲ್ಲಿರುವವರೆಲ್ಲರೂ ಕೂಡ ಟಿವಿ ಅಥವಾ ಸಿನಿಮಾ ರಂಗದಿಂದಲೇ ಬಂದವರು. ಇಂದು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಂತಹ ಮೂವರಲ್ಲಿ ಇಬ್ರು ಸಿನಿಮಾ ಕ್ಷೇತ್ರಕ್ಕೆ ಸೇರಿದವರಾದ್ರೆ ಸಿನಿಮಾ ಟಿವಿ ರಂಗದ ಹೊರತಾಗಿರುವಂತಹ ಸಾಲಿಗೆ ಸೂರಜ್ ಕೂಡ ಸೇರ್ಕೊಳ್ತಾರೆ. ಮುಂದಿನ ದಿನಗಳಲ್ಲಿ ಇವರು ಯಾವ ರೀತಿಯಾಗಿ ಆಡ್ತಾರೆ, ಸೊ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿಯಾಗಿರ್ತಾರೆ, ಯಾವ ಗುಂಪನ್ನ ಸೇರ್ತಾರೆ ಅನ್ನೋದು ಕಾದು ನೋಡ್ಬೇಕು. ಒಟ್ನಲ್ಲಿ ಈಗ ಸೂರಜ್ ಅವರು ಸಾಕಷ್ಟು ಮನೆಯವರಿಗೆ ಇಷ್ಟ ಆಗಿದ್ದಾರೆ, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಅಂತಾನೆ ಹೇಳ್ಬೋದು. ಹಾಗೆ ಅವರ ಒಂದು ಸೈಲೆನ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಇದೀಗ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಸ್ನೇಹಿತರೆ. ಸೊ ಇವರು ಮೂಲತಃ ಕನ್ನಡದವರೇ. ಸೊ suraj Singh ಅವರು ಯಾವುದೇ ಒಂದು ರೀಲ್ಸ್ ಅಂತ ಆಗಿರ್ಬೋದು ಅಥವಾ ಏನೇ ಕಂಟೆಂಟ್ ಹಾಕ್ತಾರೆ ಅಂತಂದ್ರೂ ಕೂಡ ಸಿಕ್ಕಾಪಟ್ಟೆ ಹಾಕುವಂಥದ್ದು ಒಂದಷ್ಟು ಫೋಟೋಸ್ಗಳಾಗಿರ್ಬೋದು ಅಥವಾ ಒಂದಷ್ಟು ರೀಲ್ಸ್ಗಳನ್ನು, ಅಂದರೆ ಅವರ ಬಟ್ಟೆ ಬಗ್ಗೆ ಆಗಿರ್ಬೋದು ಅಥವಾ ಫಿಟ್ನೆಸ್ ಬಗ್ಗೆ ಸಾಕಷ್ಟು ರೀಲ್ಸ್ಗಳನ್ನು ಹಾಕ್ತಾರೆ. ಇವರು ಹುಟ್ಟಿರುವಂಥದ್ದು ಸ್ನೇಹಿತರೆ ರಾಜಸ್ಥಾನದಲ್ಲಿ. ಸೊ ಅದರ ಜೊತೆ ಜೊತೆಗೆ ಇವರು ದುಬೈಯಲ್ಲೂ ಕೂಡ ಕೆಲಸ ಮಾಡ್ತಾಯಿದ್ರು, ಅಂದರೆ ಅಲ್ಲಿ ಇದ್ರು ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ಇದೀಗ ಫಿಟ್ನೆಸ್ ಲೈಫ್ ಸ್ಟೈಲ್ ಆ ಒಂದು ಕೆಟಗರಿಯಲ್ಲಿ ಬಿಗ್ ಬಾಸ್ Kannada ಸೀಸನ್ ಹನ್ನೆರಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಇವರ ಏಜ್ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಓಡಾಡ್ತಾ ಇದೆ, ಇವ್ರಿಗೆ ಎಷ್ಟು ಏಜು ಅನ್ನುವಂಥದ್ದು. ಸೊ ಇವರಿಗೆ ಈಗ ಇಪ್ಪತ್ತೆಂಟು ವರ್ಷ ವಯಸ್ಸು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸೊ ಮೈಸೂರು ಮೂಲದವರು. ಸೊ ಅವರ ಒಂದು ತೂಕದ ಬಗ್ಗೆ ಕೂಡ ಸಾಕಷ್ಟು ಸುದ್ದಿಗಳಾಗಿತ್ತು. ಅಂದ್ರೆ ಫಿಟ್ನೆಸ್ ಆಗಿರ್ಬೋದು, ಇದರ ಬಗ್ಗೆ ಎಂಟ್ರಿ ಕೊಡ್ತಾರೆ ಅಂತಂದ್ರೆ ಏನು ಎತ್ತ, ಹೈಟು, ವೆಯ್ಟು ಬಗ್ಗೆ ಎಲ್ಲರೂ ಕೂಡ ಗಮನ ಹರಿಸುವಂಥದ್ದು ಸರ್ವೇ ಸಾಮಾನ್ಯ. ಇವರ ವೆಯ್ಟ್ ಬಗ್ಗೆ ಕೂಡ ಹೇಳೇ ಹೇಳ್ತೀವಿ. ಎಪ್ಪತ್ತೆಂಟು ಕೆ ಜಿ ವೆಯ್ಟ್ ಇದ್ದಾರೆ ಸ್ನೇಹಿತರೆ. So I T engineer. So ಇದು suraj Singh ಅವರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀವಿ. ಸೊ ನಿಮಗೆ suraj Singh ಇಷ್ಟ ಆದ್ರ ಬಿಗ್ ಬಾಸ್ ಮನೆಯಲ್ಲಿ ಇವರು ಉಳ್ಕೊಳ್ತಾರಾ ಅಥವಾ ಎಲಿಮಿನೇಟ್ ಆಗ್ತಾರಾ? ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ super guru ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.